ವಿರಾಮದ ಬಳಿಕ ಜಾತಕ ಫಲ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಶಾಸ್ತ್ರಿಗಳೇ, ಇನ್ನುಳಿದ 6 ರಾಶಿಗಳ ಫಲಾಫಲ ಹೇಗಿದೆ?
ತುಲಾರಾಶಿಯವರಿಗೆ ಈ ದಿವಸ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಫಲ ಇದೆ. ಧೈರ್ಯದಿಂದ ಕೆಲಸಗಳನ್ನು ಮುಗಿಸ್ತೀರಾ, ಕಠಿಣವಾದದ್ದನ್ನು ಸುಲಭ ಮಾಡ್ಕೊಳ್ತೀರಾ. ಇನ್ನು ಈ ದಿವಸ ನಷ್ಟ ಫಲವೂ ಇದೆ. ತುಂಬ ಇಷ್ಟವಾಗಿರ್ತಕ್ಕಂಥದ್ದು, ತುಂಬ ಉಪಯುಕ್ತವಾದದ್ದು ಕಳೆದು ಹೋಗ್ಬಿಡುತ್ತೆ, ಅಂಥದ್ದೊಂದು ಲಕ್ಷಣ ಇದೆ. ಹುಷಾರಾಗಿರಿ. ಮೊಬೈಲು, ಪರ್ಸು ಅಥವಾ ನಿಮ್ಮೇನು ಆಧಾರ್ ಕಾರ್ಡ್ ಈ ಥರ ಇತ್ಯಾದಿ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಅಂತೀವಲ್ಲ, ಅವುಗಳಿಗೆ ಸಂಬಂಧಿಸಿರ್ತಕ್ಕಂಥದ್ದು, ಇವುಗಳ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಬೇಕು. ವಸ್ತು ನಷ್ಟತೆ ಅಂತಾರೆ ಅದನ್ನು, ಅದಿದೆ. ಇನ್ನು ಉಳಿದ ಹಾಗೆ ಮಕ್ಕಳ ಸಹಾಯ, ಬಂಧುಗಳ ಸಹಕಾರ ಇತ್ಯಾದಿ ಎಲ್ಲ ಇದೆ, ಆತಂಕ ಬೇಡ. ಪ್ರಾರ್ಥನೆಗೆ ದಿವಸ ಕಾರ್ತವೀರ್ಯಾರ್ಜುನ ಸ್ಮರಣೆ ಮಾಡಿ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ದಿವಸ ನೋಡಿ ಅನ್ನ ಸಮೃದ್ಧಿ ತುಂಬ ಚೆನ್ನಾಗಿದೆ. ಈ ದಿವಸ ಒಳ್ಳೆ ಸುಗ್ರಾಸ ಭೋಜನ ಮಾಡ್ತೀರಾ. ಕರೆದು ಕರೆದು ಕರ್ಕೊಂಡು ಹೋಗ್ತಾರೆ, ಅಥವಾ ಕರೆದು ಕರೆದು ಊಟ ಇಡ್ತಕ್ಕಂಥದ್ದು, ಬಾ ನಮ್ಮ ಮನೆಗೆ ಬಾ, ನಮ್ಮ ಮನೆಗೆ ಬಾ ಅಂತ ಚೆನ್ನಾಗಿದೆ. ಇನ್ನು ಒಳ್ಳೆ ಮಾತು, ಸ್ತ್ರೀಯರಿಗೆ ಮಾತಿನ ಕೌಶಲ್ಯ ಚೆನ್ನಾಗಿರುತ್ತೆ, ಮಾತಿನಿಂದ ಕಾರ್ಯ ಸಾಧನೆ. ವಿದ್ಯಾರ್ಥಿಗಳಿಗೆ ತುಂಬ ಚೆನ್ನಾಗಿರ್ತದೆ. ಈ ದಿವಸ ಯಾವುದೇ ಬೈಸ್ಕೊಳ್ಳೋ ಸಂಭ್ರಮ ಇರಲ್ಲ, ಸಮಾಧಾನವಾಗಿರ್ತೀರ. ಇನ್ನು ವೃತ್ತಿಯಲ್ಲೂ ಅಷ್ಟೇ ಹೆಚ್ಚಿನ ಅನುಕೂಲ ಕಾಣಲಿಕ್ಕೆ ಅವಕಾಶ ಇದೆ. ಈ ದಿವಸ ಸ್ವಲ್ಪ ಈ ಅನುರಾಗ ಕಳೆದು ಹೋಗುತ್ತೆ. ಈ ಪ್ರೀತಿ, ಪ್ರೇಮ ಇಂಥ ವಿಚಾರಗಳಲ್ಲಿ ಮನಸ್ತಾಪಗಳು ಬರುತ್ತೆ. ಈ ಕಾರಣದಿಂದಾಗಿ ಮಹಾಲಕ್ಷ್ಮಿ ಪ್ರಾರ್ಥನೆ, ಲಕ್ಷ್ಮೀ ನಾರಾಯಣರ ಪ್ರಾರ್ಥನೆ ಬಹಳ ಒಳ್ಳೆಯದು. ಧನುರಾಶಿಯವರಿಗೆ ಈ ದಿವಸ ಆರೋಗ್ಯದಲ್ಲಿ ಬಾಧೆ ಸೂಚಿಸ್ತಾ ಇದೆ, ಹುಷಾರಾಗಿರಿ. ಅಷ್ಟಮಾಧಿಪತಿ ಜನ್ಮಕ್ಕೆ ಬಂದರೆ ಏನಾಗುತ್ತೆ? ಆರೋಗ್ಯ ನಷ್ಟವಾಗುತ್ತೆ. ಜೊತೆಗೆ ಷಷ್ಠದಲ್ಲಿ ಮಾಂದಿ, ಈ ಕಾರಣದಿಂದಾಗಿ ಚರ್ಮ ಸಂಬಂಧಿ ತೊಂದರೆಗಳು, ತರಚ್ಕೊಳ್ತೀರಾ, ಗಾಯ ಮಾಡ್ಕೊಳ್ತೀರಾ, ಇಂಥದ್ದೆಲ್ಲ ಇದೆ. ಸ್ವಲ್ಪ ಚರ್ಮ ಸಂಬಂಧಿ ಬಾಧೆ. ವೃತ್ತಿಯಲ್ಲಿ ಪರವಾಗಿಲ್ಲ, ಸ್ವಲ್ಪ ಮಟ್ಟಿಗೆ ಅನುಕೂಲ ಫಲ ಕಾಣ್ತೀರಾ, ವೃತ್ತಿಯಲ್ಲಿ ಅನುಕೂಲ ಇದೆ. ನಿಮಗೆ ಕುಟುಂಬ ರಕ್ಷಣೆ ಚೆನ್ನಾಗಿದೆ ಈ ದಿವಸ. ಕುಟುಂಬದಲ್ಲಿ ಸಹಕಾರ ಸಿಗುತ್ತೆ, ಸಹೋದರ ಸಹಕಾರ ಇತ್ಯಾದಿ ಎಲ್ಲ ಅನುಕೂಲಕರವಾಗಿದೆ. ಪ್ರಾರ್ಥನೆ ಈ ದಿವಸ ದುರ್ಗಾ ಕವಚವನ್ನೇ ಕೇಳಿಸ್ಕೊಳ್ಳಿ, ನೀವು ಕೂಡ ಅನುಕೂಲ ಆಗುತ್ತೆ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ಈ ದಿವಸ ವ್ಯಯ ಅಧಿಕವಾಗಿದೆ. ಸಂಗಾತಿಯಿಂದಾಗಿ ವ್ಯಯ, ಇಷ್ಟಪಡ್ತಿರಲ್ಲ ಅಂಥವ್ರು ಅವರಿಗೆ ಆಗಿ ಖರ್ಚು ಮಾಡಬೇಕಾದ ಪರಿಸ್ಥಿತಿ ಬರುತ್ತೆ ಈ ದಿವಸ. ಹೆಚ್ಚಿನ ವ್ಯಯ, ಜೊತೆಗೆ ಆಪ್ತರು ದೂರ ಆಗಿಬಿಡ್ತಾರೆ ಈ ದಿವಸ. ತುಂಬ ಹಚ್ಕೊಂಡಿರ್ತಾರಲ್ಲ ಅಂಥವ್ರಿಂದ ದೂರ ಇರಬೇಕಾದ ಪರಿಸ್ಥಿತಿ ಬರುತ್ತೆ. ಇನ್ನು ಜೊತೆಗೆ ಈ ದಿವಸ ಉದರ ಬಾಧೆ ಸೂಚಿಸ್ತಾ ಇದೆ. ಹೊಟ್ಟೆ ಸಂಬಂಧಿ, ಹೊಟ್ಟೆ ಯಾಕೋ ತುಂಬ ಅಪ್ಸೆಟ್ ಆಗಿಬಿಟ್ಟಿದೆ ಅಂತೀರ, ಆ ಥರದ್ದೊಂದು ಲಕ್ಷಣ ಸೂಚಿಸ್ತಾ ಇದೆ. ಜೊತೆಗೆ ಮಕ್ಕಳ ವಿಚಾರದಲ್ಲಿ ಮನಸ್ತಾಪಗಳಾಗುತ್ತೆ. ಮೀಟಿಂಗ್ಗಳಲ್ಲಿ, ಸಭೆ ಮೀಟಿಂಗ್ ಅಂತೀವಲ್ಲ, ಅಂಥ ಕಡೆ ಮೈಂಡು ಡಲ್ ಆಗಿಬಿಡುತ್ತೆ, ಏನೋ ಹೊಳಿತಾ ಇಲ್ಲ ಹಾಗನ್ಸುತ್ತೆ. ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳಿ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ದಿವಸ ಲಾಭದಾಯಕವಾಗಿದೆ. ವೃತ್ತಿಯಲ್ಲಿ ಪರಿಶ್ರಮ ಶ್ರಮದಾಯಕವಾಗಿದೆ, ಆದರೆ ಲಾಭದಾಯಕವಾಗಿದೆ. ಹೆಚ್ಚಿನ ಅನುಕೂಲವನ್ನು ಕಾಣ್ತೀರಾ. ಈ ದಿವಸ ಸ್ವಲ್ಪ ಪ್ರಯಾಣದಲ್ಲಿ ತೊಂದರೆ ಇದೆ. ಸ್ನೇಹಿತರ ಜೊತೆಗೆ ಸ್ವಲ್ಪ ಸಮಸ್ಯೆ, ಜಗಳ ಮಾಡ್ಕೊಳ್ತೀರಾ.
ಜೊತೆಗೆ ಈ ಮಾರುಕಟ್ಟೆಗಳಲ್ಲಿ ಈ ಹಾಲು ಹೈನು ವ್ಯಾಪಾರ ಇದೆಯಲ್ಲ, ಅಂಥ ಸ್ಥಳಗಳಲ್ಲಿ ತೊಡಕುಗಳು, ವಿಷಜಂತುಗಳ ಭಯ ಸೂಚಿಸ್ತಾ ಇದೆ. ಹುಷಾರಾಗಿರಿ. ಈ ದಿವಸ ದುರ್ಗಾ ಪ್ರಾರ್ಥನೆ ಮಾಡ್ಕೊಳ್ಳಿ, ದುರ್ಗಾ ಪರಮೇಶ್ವರಿ ಪ್ರಾರ್ಥನೆ, ದರ್ಶನ ಇವೆಲ್ಲ ತುಂಬ ಒಳ್ಳೆಯದು. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ಈ ದಿವಸ ನೋಡಿ, ವೃತ್ತಿಯಲ್ಲಿ ಮಹಾಬಲ ಇದೆ, ಅಧಿಕ ಬಲ, ಒಳ್ಳೆಯ ಸಮಾಧಾನ, ಸೌಖ್ಯಗಳೆಲ್ಲ ಚೆನ್ನಾಗಿದ್ದಾವೆ. ಕೆಲಸ ಈ ದಿವಸ ನಿರಾಳತೆ ಇರುತ್ತೆ, ಎಲ್ಲೂ ಬೇಡಪ್ಪ ಕೆಲಸದಲ್ಲೇ ಇರ್ತೀನಿ ಈ ದಿವಸ ಅಂತ, ಅಷ್ಟು ಚೆನ್ನಾಗಿದೆ. ಇನ್ನು ಈ ದಿವಸ ಮಾತಿನ ಬಲವೂ ಚೆನ್ನಾಗಿದೆ. ಬರವಣಿಗೆ, ಪತ್ರಿಕಾ ರಂಗದಲ್ಲಿ ಇರ್ತಕ್ಕಂಥವ್ರು, ಬರವಣಿಗೆಯನ್ನೇ ನೆಚ್ಕೊಂಡಿರೋರು, ಇವರಿಗೆಲ್ಲ ತುಂಬ ಚೆನ್ನಾಗಿದೆ. ತೊಡಕೇನಪ್ಪ ಅಂದರೆ ಸಹೋದರಲ್ಲಿ, ಸೇವಕರು, ಸಹಾಯಕರು ಇಂಥವರಲ್ಲಿ ಜಗಳ ಆಗ್ಬಿಡುತ್ತೆ. ಅಂಥ ಕಡೆ ಜಗಳ ಮಾಡಬಾರ್ದು, ಮೌನವಾಗಿರು. ಮೌನಿನ ಕಲಹೋ ನಾಸ್ತಿ ಅಂತ. ಈ ದಿವಸ ಮೌನವಾಗಿರೋದು ಬಹಳ ಒಳ್ಳೆಯದು. ಜೊತೆಗೆ ಈ ದಿವಸ ಭಯದ ವಾತಾವರಣ ಇದೆ ನಿಮಗೆ. ಭಯ ನಿವಾರಣೆಗೆ ಆಂಜನೇಯನ ಪ್ರಾರ್ಥನೆ ಮಾಡಿಕೊಂಡ್ರೆ ಬಹಳ ಒಳ್ಳೆಯದು. ಈ ದಿವಸ 12 ರಾಶಿಗಳವರು, ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಕೂಡ ಹೇಳಬಹುದಾದ ಮಂತ್ರ ಯಾವುದಪ್ಪ ಗಮನಿಸಿ. ಓಂ ಸತ್ಯವಸೇ ನಮಃ ಈ ಮಂತ್ರ ಹೇಳ್ಕೊಳ್ಳಿ. ಈ ದಿವಸ ವಿಶೇಷ ಅನುಗ್ರಹ ಉಂಟಾಗುತ್ತೆ.
ಶಾಸ್ತ್ರಿಗಳೇ, ಇವತ್ತಿನ ಕಾರ್ಯಕ್ರಮದಲ್ಲಿ ವೀಕ್ಷಕರ ಸಂದೇಶಗಳಿಗೆ ಉತ್ತರವನ್ನು ತಿಳಿಸ್ಕೊಟ್ರಿ, 12 ರಾಶಿಗಳ ಫಲಾಫಲಗಳನ್ನು ತಿಳಿಸ್ಕೊಟ್ರಿ, ಜೊತೆಗೆ ಇವತ್ತಿನ ವಿಶೇಷತೆಯನ್ನ ಕೂಡ ತಿಳಿಸ್ಕೊಟ್ರಿ. ಧನ್ಯವಾದಗಳು ತಮಗೆ.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೇರ ದಿಟ್ಟ ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.